ಸ್ನೇಹಿತರೆ, ಆನಂದಂಗಮಗೆ ಸ್ವಾಗತ ಸುಸ್ವಾಗತ. ಗೆಳೆಯರ, ಪ್ರೆಸೆಂಟ್ ಇವತ್ತು ನಾನು ಬೇಲೂರು ಚೆನ್ನಕೇಶವ ದೇವಸ್ಥಾನಕ್ಕಾದರೆ ಹೋಗ್ತಾ ಇದ್ದೀನಿ. ಈ ದೇವಸ್ಥಾನಕ್ಕೆ ಹೇಗೆ ಹೋಗ್ಬೇಕು ಮತ್ತು ಈ ದೇವಸ್ಥಾನವನ್ನು ನಾವು ಹೇಗೆ ದರ್ಶನ ಮಾಡ್ಕೋಬೇಕು, ನೂರ ಮೂರು ವರ್ಷ ಕಷ್ಟಪಟ್ಟು ಕಟ್ಟಿರುವ ಈ ದೇವಸ್ಥಾನದ ಒಳಗಡೆ ಆಗಿನ ಕಾಲದ ಶಿಲ್ಪಿಗಳು ಯಾವ ಥರ ಇಲ್ಲಿರುವ ವಿಗ್ರಹಗಳನ್ನು ಕೆತ್ತನೆ ಮಾಡಿದ್ದಾರೆ ಮತ್ತು ಅವುಗಳ ಡೀಟೇಲ್ಸ್ ಏನು ಅಂತ ಪೂರ್ತಿ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೀನಿ. ಸ್ನೇಹಿತರೆ, ನೀವೇ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಒಂದು ಶೇರು ಕೂಡ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಬೇಲೂರು ನಮ್ಮ ಬೆಂಗಳೂರಿಂದ ಸುಮಾರು ಇನ್ನೂರ ಇಪ್ಪತ್ತ ಐದು ಕಿಲೋಮೀಟರ್ ಆಗುತ್ತೆ. ನಮ್ಮ ಬೆಂಗಳೂರಿಂದ ಬೇಲೂರಿಗೆ ಡೈರೆಕ್ಟ್ ಬಸ್ಸು ಸಿಗುತ್ತೆ, ನೀವು ಆರಾಮಾಗಿ ಬಸ್ಸಲ್ಲಿ ಬರ್ಬೋದು. ಇನ್ನು ಮೈಸೂರಿಂದ ನೂರ ಐವತ್ತು ಕಿಲೋಮೀಟರ್ ಆಗುತ್ತೆ, ಅಲ್ಲಿಂದನೂ ನಿಮ್ಗೆ ಇಲ್ಲಿ ಡೈರೆಕ್ಟಾಗಿ ಬಸ್ ಸಿಗುತ್ತೆ, ನೀವು ಬರ್ಬೋದು. ಇಲ್ಲಾಂದರೆ ಹಾಸನದಿಂದ ಇಲ್ಲಿಗೆ ಮೂವತ್ತ ಎಂಟು ಕಿಲೋಮೀಟರ್ ಆಗುತ್ತೆ. ಹಾಗೆ ಚಿಕ್ಕಮಂಗ್ಳೂರಿಂದ ಸಹ ಇಲ್ಲಿಗೆ ಇಪ್ಪತ್ತ ಆರು ಕಿಲೋಮೀಟರ್ ಆಗುತ್ತೆ. ನೀವು ಒಂದು ವೇಳೆ ಟ್ರೈನಲ್ಲಿ ಬರ್ತೀನಿ ಅಂದರೆ ಟ್ರೈನು ಹಾಸನ ಗಂಟ ಬರುತ್ತೆ, ಹಾಸನದಲ್ಲಿ ಇಳ್ಕೊಂಡು ಅಲ್ಲಿಂದ ನೀವು ಬಸ್ಸಲ್ಲಾದರೆ ಈ ಬೇಲೂರು ಚೆನ್ನಕೇಶವ ದೇವಸ್ಥಾನಕ್ಕಾದರೆ ಸೇರ್ಕೋಬೋದು ಸ್ನೇಹಿತರೆ. ಈ ದೇವಸ್ಥಾನ ನೋಡೋಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. Belur K S R T bus ಸ್ಟಾಪಿಂದ ಸುಮಾರು ಒಂದು ಐನೂರು ಮೀಟ್ರ್ ನಡ್ಕೊಬೋದ್ರೆ ನಮಗೆ ಈ ದೇವಸ್ಥಾನ ಆದರೆ ಕಾಣಿಸ್ತದೆ. ಇಲ್ಲಿ ನೋಡ್ತಿರಲ್ಲ, ಇದೇ ಬೇಲೂರು ಚೆನ್ನಕೇಶವ ದೇವಸ್ಥಾನದ ಗೋಪುರ. ಸಾವಿರದ ಮುನ್ನೂರ ತೊಂಬತ್ತ ಏಳರಲ್ಲಿ ಈ ಒಂದು ಗೋಪುರವನ್ನು ನಿರ್ಮಿಸಿದ್ದಾರೆ. ಈ ಗೋಪುರದ ಮೇಲ್ಗಡೆ ಎರಡು ಹಸುವಿನ ಕೊಂಬುಗಳನ್ನು ಸಹ ಇಲ್ಲಿಟ್ಟು ನಾವು ನೋಡ್ಬೋದು. ಇನ್ನು ಅದೇ ಥರ ಪಂಚಭೂತಕ್ಕೆ ಸಂಕೇತವಾಗಿ ಐದು ಕಳಶಗಳನ್ನು ಸಹ ಈ ಗೋಪುರದ ಮೇಲೆ ನಿಲ್ಲಿಸಿದ್ದಾರೆ, ಅವುಗಳು ಸಹ ನಾವಿಲ್ಲಿ ನೋಡ್ಬೋದು. ಬನ್ನಿ ಈಗ ಆ ದೇವಸ್ಥಾನದ ಒಳಗಡೆ ಆದರೆ ಹೋಗೋಣ. ಇದು ಹೆಬ್ಬಾಗಿಲು, ದೇವಸ್ಥಾನದ ಹೆಬ್ಬಾಗಿಲು. ಈ ದೇವಸ್ಥಾನದ ಟೈಮಿಂಗ್ ಬಂದು ಬೆಳಿಗ್ಗೆ ಏಳುವರೆಗೆ ಓಪನ್ ಆಗಿ ಓಪನ್ ಮಾಡ್ತಾರೆ ಇದನ್ನು. ಸೊ ಒಳಗಡೆ ಆದರೆ ಬಂದೆ ನಾನಿವಾಗ. ಸಾವಿರದ ನೂರ ಹದಿನೇಳರಲ್ಲಿ ತಲಕಾಡು ಸಮೀಪದಲ್ಲಿ ಹೊಯ್ಸಳರು ಮತ್ತು ಚೋಳರ ನಡುವೆ ಯುದ್ಧ ನಡೀತದೆ. ಈ ಯುದ್ಧದಲ್ಲಿ ಚೋಳರು ವಿಜಯವನ್ನು ಸಾಧಿಸ್ತಾರೆ. ಈ ವಿಜಯದ ನೆನಪಿಗೋಸ್ಕರ ಬೇಲೂರಿನಲ್ಲಿ ಈ ಚೆನ್ನಕೇಶವ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ ಸ್ನೇಹಿತರೆ. ಹೊಯ್ಸಳರು ನಿರ್ಮಿಸಿರುವ ದೇವಾಲಯಗಳಲ್ಲಿ ತಪ್ಪದೇ ನೋಡಬೇಕಾದ ದೇವಾಲಯಗಳು ಮೂರು. ಮೊದಲನೆಯದು ಈ ಬೇಲೂರು ಚೆನ್ನಕೇಶ್ವರ ದೇವಾಲಯ, ಎರಡನೆಯದು ಹಳೇಬೀಡು ಹೊಯ್ಸಳೇಶ್ವರ ದೇವಾಲಯ, ಮೂರನೆಯದು ಸೋಮನಾಥಪುರ ಚೆನ್ನಕೇಶವ ದೇವಾಲಯ. ಈ ಮೂರು ದೇವಸ್ಥಾನಕ್ಕೂ ಅವುಗಳಿಗೆ ಆದ ಪ್ರತ್ಯೇಕವಾದ ಸ್ಥಾನಮಾನವಿದೆ. ಈ ಬೇಲೂರು ದೇವಸ್ಥಾನವನ್ನು ಸಾವಿರದ ನೂರ ಹದಿನೇಳರಲ್ಲಿ ನಿರ್ಮಿಸಲು ಪ್ರಾರಂಭ ಮಾಡ್ತಾರೆ. ಸಾವಿರದ ಇನ್ನೂರ ಇಪ್ಪತ್ತರಲ್ಲಿ ಇದನ್ನು ಪೂರ್ತಿ ಮಾಡ್ತಾರೆ. ಈ ದೇವಾಲಯವನ್ನು ನಿರ್ಮಿಸಲು ನೂರ ಮೂರು ವರ್ಷಗಳ ಕಾಲ ಸಮಯ ತೆಗೆದುಕೊಂಡಿದ್ದಾರೆ ನಮ್ಮ ಪೂರ್ವಜರು. ಈ ದೇವಸ್ಥಾನವನ್ನು ಮೂರು ಜನ ರಾಜರು ನಿರ್ಮಿಸಿದ್ದಾರೆ. ವಿಷ್ಣುವರ್ಧನ ಮಹಾರಾಜರು ಈ ದೇವಾಲಯವನ್ನು ಕಟ್ಟಲು ಪ್ರಾರಂಭ ಮಾಡ್ತಾರೆ. ನಂತರ ತನ್ನ ಮಗ ನರಸಿಂಹ ಬಲ್ಲಾಳ ಇದನ್ನು ಮುಂದುವರಿಸಿಕೊಂಡು ಬರ್ತಾರೆ. ನಂತರ ತನ್ನ ಮೊಮ್ಮಗ ಆದ ವೀರ ಬಲ್ಲಾಳ ಈ ದೇವಸ್ಥಾನವನ್ನ ಪೂರ್ತಿಯಾಗಿ ನಿರ್ಮಾಣ ಮಾಡ್ತಾನೆ. ಈ ದೇವಾಲಯವನ್ನು ಬಳಪದ ಕಪ್ಪು ಕಲ್ಲಿನ ಮೂಲಕ ನಿರ್ಮಿಸಿದ್ದಾರೆ. ಈ ಬಳಪದ ಕಲ್ಲಿನ ಪ್ರತ್ಯೇಕ ಏನು ಅಂದರೆ, ಈ ಕಲ್ಲು ಭೂಮಿಯ ಒಳಗಡೆ ಇದ್ರೆ ಮೃದುವಾಗಿರ್ತದೆ, ಭೂಮಿಯಿಂದ ಹೊರಗಡೆ ತೆಗೆದರೆ ಗಟ್ಟಿಯಾಗ್ತದೆ. ಈ ಬಳಪದ ಕಲ್ಲಿನ ಈ ಪ್ರತ್ಯೇಕತೆಯಿಂದನೇ ಇಂತಹ ಅದ್ಭುತವಾದ ಕೆತ್ತನೆಯನ್ನ ಮಾಡಿದ್ದಾರೆ ನಮ್ಮ ಶಿಲ್ಪಿಗಳು. ಈ ಕಲ್ಲನ್ನ ತುಮಕೂರು ಜಿಲ್ಲೆಯ ತುರುವೇಕೆರೆಯಿಂದ ತಂದಿದ್ದಾರೆ ಎಂದು ಹೇಳಲಾಗುತ್ತೆ. ಈ ದೇವಾಲಯವನ್ನು ಇಂಟರ್ಲಾಕಿಂಗ್ ಸಿಸ್ಟಮ್ ಮೂಲಕ ನಿರ್ಮಿಸಿದ್ದಾರೆ. ಅಂದರೆ ಒಂದು ಕಲ್ಲಿನ ಮೇಲೆ ಇನ್ನೊಂದು ಕಲ್ಲನ್ನು ಇಟ್ಟು ಲಾಕ್ ಮಾಡ್ತಾರೆ. ಮತ್ತು ಈ ದೇವಸ್ಥಾನವನ್ನು ಕಟ್ಟಲು ಯಾವುದೇ ತರವಾದಂಥ ಸಿಮೆಂಟ್ ಆಗಲಿ, ಜೆಲ್ಲಿ ಆಗಲಿ, ಕಾಂಕ್ರೀಟ್ ಆಗಲಿ ಬಳಸಿಲ್ಲ. ಕೇವಲ ಇಂಟರ್ಲಾಕಿಂಗ್ ಸಿಸ್ಟಮ್ ಮೂಲಕನೇ ಈ ದೇವಸ್ಥಾನವನ್ನು ಇವರು ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಒಟ್ಟು ನಾವು ಸಾ ಹತ್ತು ಸಾವಿರ ವಿಗ್ರಹಗಳನ್ನು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ನಾನು ನಿಮಗೆ ಹೈಲೈಟ್ ಮಾತ್ರ ತೋರಿಸ್ತೀನಿ, ಎಲ್ಲ ತೋರಿಸ್ಕೊಂಡೋದ್ರೆ ಒಂದು ದಿನ ಪೂರ್ತಿ ಆಗುತ್ತೆ. ಅದಕ್ಕೆ ನಾನು ನಿಮಗೆ ಈ ದೇವಸ್ಥಾನದಲ್ಲಿರುವ ಪ್ರತ್ಯೇಕವಾದ ಹೈಲೈಟ್ಸನ್ನು ಮಾತ್ರ ನಿಮಗೆ ತೋರಿಸ್ತೀನಿ. ಇನ್ನು ದೇವಸ್ಥಾನದ ಮುಂದ್ಗಡೆ ಈ ಥರ ಆ ದೇವಸ್ಥಾನದ ಮಾಡೆಲ್ನಾದರೆ ಇವರು ಕೆತ್ತನೆ ಆದರೆ ಮಾಡಿದ್ದಾರೆ. ಇಲ್ಲಿ ನೋಡ್ತಿದ್ರಲ್ಲ, ಇದು ಹೊಯ್ಸಳರ ರಾಜ ಲಾಂಛನ ಆದ ರಾಜಮುದ್ರೆ ಸಲ. ಹುಲಿಯ ಜೊತೆಯಲ್ಲಿ ಹೋರಾಟ ಮಾಡಿ ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ. ಇವನ ಹೆಸರು ಸಲ. ಈತ ಹೊಯ್ಸಳರ ಸಾಮ್ರಾಜ್ಯದ ಸ್ಥಾಪಕ, ಹೊಯ್ಸಳರ ಮೂಲ ಪುರುಷ ಎಂದು ಇವರನ್ನ ಹೇಳಲಾಗುತ್ತೆ. ಇದಂತೂ ನೋಡೋಕೆ ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನದ ಬಾಗಿಲಿನ ಮೇಲೆ ವಿಷ್ಣುವಿನ ವಾಹನ ಗರುಡ ಇದೆ. ಗರುಡನ ಮೇಲೆ ವಿಷ್ಣುವಿನ ನಾಲ್ಕನೇ ಅವತಾರ ನರಸಿಂಹಸ್ವಾಮಿ ಅವತಾರ ಇದೆ. ನರಸಿಂಹಸ್ವಾಮಿಯ ಪಕ್ಕದಲ್ಲೇ ನಾವು ವಿಷ್ಣುವಿನ ದಶಾವತಾರಗಳನ್ನು ನೋಡಬಹುದು. ಲೈಕ್ ಮತ್ಸ್ಯ ಅವತಾರ, ಕೂರ್ಮ ಅವತಾರ, ವರಹ ಅವತಾರ, ಈ ತರ ವಿಷ್ಣುವಿನ ಹತ್ತು ಅವತಾರಗಳನ್ನು ನೋಡಬಹುದು. ಸರಿಯಾಗಿ ಗಮನಿಸಿದ್ರೆ ನಮಗೆ ಗೊತ್ತಾಗುತ್ತೆ. ನಾನೀಗ ದೇವಸ್ಥಾನದ ಒಳಗಡೆ ಬಂದೆ. ಈ ದೇವಸ್ಥಾನದ ಸ್ಥಳ ಪುರಾಣ ಏನಪ್ಪಾ ಅಂದ್ರೆ, ಭಸ್ಮಾಸುರನನ್ನ ಸಂಹಾರ ಮಾಡಲು ವಿಷ್ಣುಮೂರ್ತಿ ಮೋಹಿನಿಯ ಅವತಾರವನ್ನು ಎತ್ತಿ ಈ ಪ್ರದೇಶದಲ್ಲಿ ಭಸ್ಮಾಸುರನನ್ನ ಸಂಹಾರ ಮಾಡ್ತಾನಂತೆ. ಈ ಕ್ಷೇತ್ರ ಪುರಾಣ ಪುರಾಣದಿಂದ ಪ್ರತಿದಿನ ವಿಷ್ಣುಮೂರ್ತಿಗೆ ವಿಷ್ಣುಮೂರ್ತಿಯ ವಿಗ್ರಹಕ್ಕೆ ಮೋಹಿನಿಯ ಅವತಾರ ಆದರೆ ಮಾಡ್ತಾರೆ. ನಾವಿಲ್ಲಿ ನೋಡ್ತಿಲ್ಲ, ಇದು ಪೂರ್ತಿಯಾಗಿ ವಿಷ್ಣುವಿನ ಮೋಹಿನಿಯ ಅವತಾರ. ನೋಡೋಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಗರ್ಭಗುಡಿಯ ಬಾಗಿಲಿನ ಮೇಲೆ ನಾವು ಲಕ್ಷ್ಮೀನಾರಾಯಣನ ನೋಡ್ಬೋದು. ಈ ಗರ್ಭಗುಡಿಯ ಬಾಗಿಲಿನ ಮೇಲೆ ಕಾಲ್ಪನಿಕ ಪ್ರಾಣಿ ಕೆತ್ತನೆ ಇದೆ. ಏಳು ಪ್ರಾಣಿಯ ಭಾಗವನ್ನು ಸೇರಿಸಿ ಒಂದು ಪ್ರಾಣಿಯನ್ನು ಮಾಡಿದ್ದಾರೆ. ಹಂದಿಯ ದೇಹ, ಸಿಂಹದ ಕಾಲು, ಮೊಸಳೆಯ ಬಾಯಿ, ಆನೆಯ ಸೊಂಡಲು, ಹಸುವಿನ ಕಿವಿ, ಕೋತಿಯ ಕಣ್ಣು, ನವಿಲಿನ ಬಾಲ ಸಹ ಇದೆ. ಇದನ್ನು ಮಕರ ತೋರಣ ಎಂದು ಕರೀತಾರೆ. ನಾವು ನೀಟಾಗಿ ಗಮನಿಸಿ ನಮಗೆ ಗೊತ್ತಾಗುತ್ತೆ. ಇನ್ನು ಈ ದೇವಸ್ಥಾನದಲ್ಲಿ ಹೈಲೈಟ್ಸ್ ಅಂದರೆ ಇಲ್ಲಿ ಸುಮಾರು ನಲವತ್ತ ಎಂಟು ಕಂಬಗಳಿದ್ದಾವೆ. ಈ ನಲವತ್ತೆಂಟು ಕಂಬಗಳು ಒಂದು ಥರ ಇರುವ ಕಂಬ ಇನ್ನೊಂದು ಥರ ಇಲ್ಲ.
ಪ್ರತಿಯೊಂದು ಕಂಬಕ್ಕೂ ಅದರ ಮೇಲೆ ಆದಂಥ ಒಂದು ಪ್ರತ್ಯೇಕವಾದ ಕೆತ್ತನೆ ಇದೆ ಸ್ನೇಹಿತರೆ. ಈ ನಲವತ್ತೆಂಟು ಕಂಬಗಳು ನೋಡೋದಕ್ಕೆ ನಮ್ಮ ಎರಡು ಕಣ್ಣು ಸಾಲೋದೇ ಇಲ್ಲ. ಯಾವುದೇ ತರವಾದ ಟೆಕ್ನಾಲಜಿ ಇಲ್ಲದ ಕಾಲದಲ್ಲಿ ಇಷ್ಟು ಪರ್ಫೆಕ್ಟ್ ಆಗಿ ಈ ಕಂಬಗಳನ್ನು ಅವರು ಕೆತ್ತನೆ ಮಾಡಿದ್ದಾರೆ ಅಂದರೆ ನಿಜವಾಗಲೂ ಆಗಿನ ಕಾಲದ ಶಿಲ್ಪಿಗಳಿಗೆ ನಾವು ತಲೆ ಬಾಗಲೇಬೇಕು. ಇಲ್ಲಿ ನೋಡಿ ಯಾವ ಥರ ಇದೆ ಈ ಕಂಬ. ಈ ಮುಂದ್ಗಡೆ ನೋಡಿ ನಮಗೆ ಟೈರ್ ಥರ ಕಾಣಿಸುತ್ತೆ. ಆಗಿನ ಕಾಲಕ್ಕೆ ಅವರು ಕೈಗೆ ತೊಡಗುವ ಬಳೆ ಇಲ್ಲ ಕಂಕಣದ ಡಿಸೈನನ್ನು ಈ ಒಂದು ಕಂಬದ ಮೇಲೆ ತಂದಿದ್ದಾರೆ. ಈ ಕಂಬವನ್ನು ಸಹ ನಾವಿಲ್ಲಿ ನೋಡ್ಬೋದು. ಈ ಕಂಬದಲ್ಲಿ ಕೂಡ ಅದರದ್ದೇ ಆದಂಥ ಒಂದು ಪ್ರತ್ಯೇಕವಾದ ಒಂದು ವಾಸ್ತುಶಿಲ್ಪದ ಕೆತ್ತನೆ ನಮಗೆ ಕಾಣಿಸ್ತದೆ. ಯಾವುದೇ ಟೆಕ್ನಾಲಜಿ, ಅಡ್ವಾನ್ಸ್ ಟೆಕ್ನಾಲಜಿ ಇಲ್ಲದ ಸಮಯದಲ್ಲಿ ಈ ಥರ ಒಂದು ಕೆತ್ತನೆ ಮಾಡಿದ್ರಿಂದ ನಂಬಲು ಸಾಧ್ಯನೇ ಆಗ್ತಿಲ್ಲ. ಅವರ ಹತ್ರ ಯಾವುದೋ ಒಂದು ಅಡ್ವಾನ್ಸ್ ಟೆಕ್ನಾಲಜಿ ಇತ್ತು, ಅದು ಅವರ ಜೊತೆಯಲ್ಲೇ ಅಂತ್ಯ ಆಗೋಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಲ್ಲ ಅಂದರೆ ಇಷ್ಟು ಪರ್ಫೆಕ್ಟಾಗಿ ಈ ಕಂಬಗಳ ಮೇಲೆ ಕೆತ್ತನೆ ಮಾಡೋದು ಅಸಾಧ್ಯ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ಈ ಕಂಬದ ಮೇಲೆ ನಕ್ಲಿಸ್ ಡಿಸೈನ್ ಆದರೆ ತಂದಿದ್ದಾರೆ ಸ್ನೇಹಿತರೆ. ನಾವು ಈಗ ಬಳಸುವ ನಕ್ಲಿಸ್ ಡಿಸೈನ್ಗಳನ್ನು ಇಲ್ಲಿ ತಂದಿದ್ದಾರೆ. ಇಲ್ಲಿ ಸ್ವಲ್ಪ ಗ್ಯಾಪ್ ಕೂಡ ಇದೆ, ನಾವು ಕೈ ಇಟ್ಟು ಸಹ ಅಲ್ಲಿ ಈ ಕಂಬವನ್ನಾದರೆ ನೋಡ್ಬೋದು. ಇನ್ನು ಈ ಕಂಬವನ್ನು ನೋಡಿ, ತಾವರೆ ಹೂವಿನ ಶೇಪಲ್ಲಿ ಈ ಕಂಬವನ್ನು ನಿರ್ಮಾಣ ಆದರೆ ಮಾಡಿದ್ದಾರೆ. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನಿಸುವಷ್ಟು ಅದ್ಭುತ ಕೆತ್ತನೆಗಳಿವು. ಇದನ್ನು ನೋಡಿ ನಮಗೆ ಡೈಮಂಡ್ ಶೇಪಲ್ಲಿ ಈ ಒಂದು ಕಂಬವನ್ನು ಸಹ ಇವರಿಲ್ಲಿ ನಿರ್ಮಾಣ ಆದರೆ ಮಾಡಿದ್ದಾರೆ ಸ್ನೇಹಿತರೆ. ಈ ಐವತ್ತು ನಲವತ್ತೆಂಟು ಕಂಬಗಳಲ್ಲಿ ಈ ಒಂದು ಕಂಬ ಪ್ರತ್ಯೇಕವಾದಂಥ ಒಂದು ಕಂಬ, one of the masterpiece ಅಂತಲೇ ಹೇಳ್ಬೋದು ಈ ಕಂಬವನ್ನು. ಈ ದೇವಾಲಯದಲ್ಲಿ ಎಷ್ಟು ವಿಗ್ರಹಗಳ ಕೆತ್ತನೆ ಇದಾವೋ ಅಷ್ಟು ವಿಗ್ರಹಗಳನ್ನು ಈ ಒಂದೇ ಕಂಬದಲ್ಲಿ ಕೆತ್ತನೆ ಮಾಡಿದ್ದಾರೆ ಸ್ನೇಹಿತರೆ. ಅದಕ್ಕೆ ನಾನು ಹೇಳಿದ್ದು ಇದು one of the masterpiece ಅಂತಲೇ ಹೇಳ್ಬೋದು. ಇದು ಈ ದೇವಾಲಯದಲ್ಲಿ ಎಷ್ಟು ವಿಗ್ರಹಗಳ ಕೆತ್ತನೆಗಳಿದಾವೋ ಅಷ್ಟನ್ನು ಈ ಒಂದೇ ಕಲ್ಲಲ್ಲಿ ಅವರೇ ಕೆತ್ತನೆ ಮಾಡಿದ್ದಾರೆ ಅಂದರೆ ಇನ್ನು ಆಗಿನ ಕಾಲದ ನಮ್ಮ ಶಿಲ್ಪಿಗಳ ನೈಪುಣ್ಯತೆ ಎಷ್ಟು ಚೆನ್ನಾಗಿತ್ತು ಅಂತ ನೀವೇ ಒಂದ್ಸಲ ಗಮನಿಸಿ. ಇನ್ನು ಅದೇ ಥರ ಇಲ್ಲಿ ಶಿಲಾ ಬಾಳಿಕೆಗಳು ಕೂಡ ತುಂಬ ಚೆನ್ನಾಗಿದ್ದಾವೆ. ಈಕೆ ಶಾಂತಲಾದೇವಿ, ವಿಷ್ಣುವರ್ಧನನ ಧರ್ಮಪತ್ನಿ. ಇವರು ಭರತನಾಟ್ಯಕ್ಕೆ ತುಂಬ ಹೆಸರು ಮಾಡಿದವರು. ಈಕೆ ಮಯೂರ ನರ್ತಕಿ. ಇಲ್ಲೊಂದು ಪಕ್ಷಿ ಇದೆ, ಈ ಪಕ್ಷಿಯ ಮುಖ ಗಿಣಿ ತರ ಇದ್ದರೆ ದೇಹ ಭಾಗ ನವಿಲು ತರ ಇದೆ. ಇದು ಶಿಲ್ಪಿಯ ಕಲ್ಪನೆ. ಈಕೆ ಬಲಗೈಯಲ್ಲಿ ಎರಡು ಬಳೆ ಇದ್ದಾವೆ. ಇವತ್ತಿಗೂ ಈ ಬಳೆಗಳನ್ನು ನಾವು ತಿರುಗಿಸಬಹುದು, ಅಂದ್ರೆ ರೊಟೇಟ್ ಮಾಡಬಹುದು. ಇಲ್ಲಿ ಈಕೆ ಕೇಶ ಶೃಂಗಾರಿ, ಎರಡು ಕೈಗಳಿಂದ ಜಡೆಯನ್ನು ಹಿಂಡಿ ನೀರು ತೆಗಿತಾ ಇದ್ದಾರೆ. ಕೊನೆಯಲ್ಲಿ ನಾವು ನೀರಿನಿಂದ ಬಂದ ಬಬಲುಗಳನ್ನು ಸಹ ಇಲ್ಲಿ ನಾವು ನೋಡಬಹುದು. ಈಕೆ ಗಂಧರ್ವ ಕನ್ಯೆ, ಹೆಚ್ಚು ಆಭರಣಗಳು ಇರುವ ವಿಗ್ರಹ ಇದು. ತಲೆಯ ಮೇಲೆ ದೊಡ್ಡ ದೊಡ್ಡ ಕಿರೀಟ, ಕೈ ತುಂಬ ಬಳೆ, ಸೊಂಟದ ಪಟ್ಟೆ, ಹೆಚ್ಚು ಆಭರಣಗಳು ಇರುವಂತ ಒಂದು ಶಿಲ್ಪಿ ಇದು. ಇಲ್ಲಿ ಅದ್ಭುತವಾದ ಸೀಲಿಂಗ್ ಸಹ ಇದೆ.
ಒಳ ಚಾವಣಿ ಅಂತ ಕರೀತಾರೆ. ಇದನ್ನ ಭುವನೇಶ್ವರಿ ಡಿಸೈನಿಂಗ್ ಅಂತಾರೆ ಅಂತೆ. ಈ ತರದ್ದು ನಮ್ಮ ಭಾರತ ದೇಶದಲ್ಲಿ ಮೂರು ಕಡೆ ಮಾತ್ರ ಇದಾವೆ. ಮೊದಲನೆಯದು ಈ ದೇವಸ್ಥಾನದಲ್ಲಿ, ಎರಡನೆಯದು ಸೋಮನಾಥಪುರ ಕೇಶವ ದೇವಸ್ಥಾನದಲ್ಲಿ, ಮೂರನೆಯದು ರಾಜಸ್ಥಾನದ ದಿಲ್ಬಾರ ಜೈನ ದೇವಸ್ಥಾನದಲ್ಲಿ ನಾವು ಈ ತರ ಒಂದು ಸೀಲಿಂಗ್ ಆದ್ರೆ ನೋಡಬಹುದು. ಈ ಸೀಲಿಂಗ್ ಅನ್ನು ಸಹ ಇಂಟರ್ಲಾಕಿಂಗ್ ಸಿಸ್ಟಮ್ ಮೂಲಕನೇ ಇವರು ಇಲ್ಲಿ ಕೂರಿಸಿದ್ದಾರೆ. ನಾವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಸೆಂಟ್ರಲ್ ನಮಗೆ ನರಸಿಂಹಸ್ವಾಮಿಯ ವಿಗ್ರಹ ಕೂಡ ಕಾಣಿಸ್ತದೆ ಸ್ನೇಹಿತರೆ. ನೀವು ಈ ಸಲ ಇಲ್ಲಿಗೆ ಹೋದಾಗ ಗಮನಿಸಿ, ನಿಮಗೂ ಸಹ ನರಸಿಂಹಸ್ವಾಮಿ ವಿಗ್ರಹ ಕಾಣಿಸ್ತದೆ. ಇನ್ನ ಇಲ್ಲಿ ಕಾಣಿಸ್ತಿರುವುದು ಮೋಹಿನಿಯ ವಿಗ್ರಹ. ಮೋಹಿನಿ ಅಂದರೆ ಸುಂದರವಾದ ಹೆಣ್ಣು. ಹೆಣ್ಣು ಮಕ್ಕಳು ಸುಂದರವಾಗಿ ಕಾಣಬೇಕು ಅಂದ್ಕೊಂಡ್ರೆ ಲಕ್ಷಣ ಇರಬೇಕು, ಅಂದ್ರೆ ಸಾಮುದ್ರಿಕ ಲಕ್ಷಣ. ಐಬ್ರೋ ಬಂದು ಕಾಮನ ಬಿಲ್ಲು ತರ ಇದ್ದರೆ ಕಾಮಾಕ್ಷಿ, ಕಣ್ಣುಗಳು ಮೀನು ತರ ಇದ್ದರೆ ಮೀನಾಕ್ಷಿ, ದುಂಡು ಮುಖ ಇದ್ದರೆ ಚಂದ್ರಮುಖಿ. ಈ ಸುಂದರಿಯ ಮೂಗಿನ ಉದ್ದ ಹಣೆ ಮತ್ತು ಗಲ್ಲಕ್ಕೆ ಸಮ ಇದೆ. ಇದು ಎಲ್ಲ ಸೇರಿ ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರುವಂತ ಒಂದು ವಿಗ್ರಹ ಸ್ನೇಹಿತರೆ. ಇದು ನೋಡೋಕ್ಕೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತದೆ. ಸೊ ಇದು ಮೋಹಿನಿಯ ವಿಗ್ರಹ. ಮೋಹಿನಿ ಅಂದ್ರೆ ದೆವ್ವ ಅಲ್ಲ, ಮೋಹಿನಿ ಅಂದ್ರೆ ವಿಷ್ಣುವಿನ ಇನ್ನೊಂದು ಅವತಾರ ಸ್ನೇಹಿತರೆ. ತುಂಬಾ ಜನ ಮೋಹಿನಿಯನ್ನ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಇನ್ನು ಅದೇ ತರ ಹೆಣ್ಣು ಮಕ್ಕಳಿಗೆ ಈ ಹೆಬ್ಬೆರಳ ಪಕ್ಕದಲ್ಲಿರುವ ಬೆರಳು ಉದ್ದವಾಗಿದ್ರೆ ಅವರು ಎಲ್ಲರನ್ನ ಕಂಟ್ರೋಲ್ ಮಾಡ್ತಾರೆ ಅಂತ ಅರ್ಥ ಅರ್ಥ ಅಂದ್ರೆ ಮನೆಯಲ್ಲಿ ಬಾಸ್ ತರ ಅವ್ರು ಇರ್ತಾರೆ ಅನ್ನೋದು ಅರ್ಥ. ಇನ್ನು ಹಾಗೆ ಇಲ್ಲಿ ನೋಡ್ತಿಲ್ಲ, ಇವು ವಿಷ್ಣುವಿನ ಪಾದಗಳು. ಸುಮಾರು ಐವತ್ತು ವರ್ಷದ ಹಿಂದೆ ಇವುಗಳನ್ನ ಒಬ್ಬ ಭಕ್ತ ತಯಾರಿಸ್ಕೊಟ್ಟಿದ್ದಾರೆ. ಇವುಗಳನ್ನ ಪೂರ್ತಿಯಾಗಿ ಲೆದರಲ್ಲೇ ತಯಾರು ಮಾಡಲಾಗಿದೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಈ ದೇವಸ್ಥಾನವನ್ನು ಕಟ್ಟಲು ಪ್ರಾರಂಭ ಮಾಡಿದ ವಿಷ್ಣುವರ್ಧ ಮಹಾರಾಜರ ಕೆತ್ತನೆ. ಈ ವಿಷ್ಣುವರ್ಧ ಮಹಾರಾಜನಿಗೆ ಎಡಗಡೆ ಅವರ ಧರ್ಮಪತ್ನಿಯಾದ ಶಾಕುಂತಲ ದೇವಿ ಇದ್ದಾಳೆ. ಈ ವಿಷ್ಣುವರ್ಧ ಮಹಾರಾಜನ ಬಲಗಡೆಯಲ್ಲಿ ಅವರ ಗುರುಗಳಾದ ರಾಮಾನುಜಾಚಾರ್ಯರಿದ್ದಾರೆ. ವಿಷ್ಣುವರ್ಧ ಮಹಾರಾಜ ಜೈನ ಮತಸ್ಥ, ಆದರೆ ಅವರ ಗುರುಗಳಾದ ರಾಮಾನುಜಾಚಾರ್ಯರ ಬೋಧನೆಗಳಿಂದ ಅವರು ಹಿಂದೂ ಧರ್ಮಕ್ಕೆ ಕನ್ವೆಕ್ಟ್ ಆಗ್ತಾರೆ. ಸೊ ಆ ಒಂದು ಕೆತ್ತನೆಯನ್ನು ಸಹ ನಾವಿಲ್ಲಿ ನೋಡ್ಬೋದು. ಇನ್ನು ಇಲ್ಲಿ ಶಿಲಾಬಾಲಿಕೆಗಳಾದ್ರೆ ಇದ್ದಾವೆ. ಈಕೆ ದರ್ಪಣ ಸುಂದರಿ. ದರ್ಪಣ ಅಂದರೆ ಕನ್ನಡಿ. ಕನ್ನಡಿಯಲ್ಲಿ ತನ್ನನ್ನು ತಾನೇ ನೋಡಿಕೊಳ್ಳುತ್ತಿರುವ ವಿಗ್ರಹ. ಈ ಶಿಲ್ಪಿ ಕರ್ನಾಟಕದ ಟೂರಿಸಂನವರ ಸಿಂಬಲ್ ಕೂಡ ಆಗಿದೆ. ಈ ವಿಗ್ರಹ ಈ ದೇವಸ್ಥಾನದಲ್ಲಿ one of the masterpiece ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಈ ವಿಗ್ರಹ. ಈ ಶಿಲ್ಪಿ ಶುಕ ಭಾಷಿಣಿ. ಶುಕ ಅಂದರೆ ಗಿಳಿ. ತನ್ನ ಕೈಯಲ್ಲಿರುವುದು ಮಾತನಾಡುವ ಗಿಳಿ. ಆಗಿನ ಕಾಲದಲ್ಲಿ ಗಿಳಿಯ ಮೂಲಕ ಸಂದೇಶವನ್ನ ರವಾನೆ ಮಾಡ್ತಾ ಇದ್ದರಂತೆ. ಈ ಶಿಲ್ಪಿ ಕೀರವಾಣಿ. ಕೀರ ಅಂದರೆ ಪಕ್ಷಿ ಎಂದರ್ಥ, ವಾಣಿ ಎಂದರೆ ಮೆಸೇಜ್ ಎಂದರ್ಥ. ತನ್ನ ಬಲಗೈಯಲ್ಲಿ ಪಕ್ಷಿ ಇದ್ದರೆ ತನ್ನ ಎಡಗೈಯಲ್ಲಿ ಲೆಟರ್ ಇದೆ ನೋಡಿ. ಆಗಿನ ಕಾಲದಲ್ಲಿ ಪಕ್ಷಿ ಮುಖಾಂತರ ಸಂದೇಶವನ್ನು ರವಾನೆ ಮಾಡ್ತಿದ್ರಂತೆ. ಕೆಳಗಡೆ ತನ್ನ ಅಸಿಸ್ಟೆಂಟ್ ಡ್ರೆಸ್ ನೋಡಿದರೆ ಈಗಿನ ಕಾಲದಲ್ಲಿ ಮಾಡ್ರನ್ ಡ್ರೆಸ್ ತರ ನಮಗೆ ಕಾಣಿಸ್ತದೆ. ಸೊ ನೀಟಾಗಿ ಅಬ್ಸರ್ವ್ ಮಾಡಿದ್ರೆ ನಮಗೆ ಆ ಮಾಡ್ರನ್ ಡ್ರೆಸ್ ಆದ್ರೆ ಕಾಣಿಸ್ತದೆ. ಇನ್ನು ಇಲ್ಲಿ ನೋಡ್ತಾ ಇದ್ರಲ್ಲ, ಈ ಶಿಲ್ಪಿ ಬಂದು ಕೋತಿ ತನ್ನ ಸೀರೆಯನ್ನ ಎಳೆಯುತ್ತಿರುವ ಹಾಗೆ ಶಿಲ್ಪಿ ಕೆತ್ತನೆಯನ್ನಾದ್ರೆ ಮಾಡಿದ್ದಾರೆ. ಅಂದ್ರೆ ಆ ಕೋತಿ ಇರುವ ಜಾಗದಲ್ಲಿ ಒಬ್ಬ ಗಂಡಸಿರಬೇಕು. ದಾರಿಯಲ್ಲಿ ಹೋಗ್ಬೇಕಾದ್ರೆ ಸೊ ಗಂಡು ಮಕ್ಕಳು ಹೆಣ್ಣು ಮಕ್ಕಳನ್ನ ಯಾವ ತರ ಸೀರೆ ಎಳಿತಾರೆ ಅನ್ನೋದನ್ನ ಕೋತಿಯ ಮೂಲಕ ಶಿಲ್ಪಿ ನಮ್ಗೆ ಹೇಳ್ತಿದ್ದಾರೆ ಸ್ನೇಹಿತರೆ. ಈ ಶಿಲ್ಪ ಕೇಶ ಶೃಂಗಾರ. ನಾನು ಆಲ್ರೆಡಿ ದೇವಸ್ಥಾನದ ಒಳಗಡೆ ನಿಮ್ಗೆ ಈ ಒಂದು ಕೇಶ ಶೃಂಗಾರದ ಶಿಲ್ಪಿಯನ್ನ ತೋರಿಸಿದ್ದೇನೆ ನಾನು ಒಳಗಡೆ. ಈ ಶಿಲ್ಪಿ ತ್ರಿಭಂಗಿ ನೃತ್ಯ, ಬಾಡಿ ನೋಡಿ ಯಾವ ತರ ಬೆಂಡಾಗಿದೆ. ಆ ತ್ರಿಭಂಗಿ ನೃತ್ಯ ಮಾಡಬೇಕಾದ್ರೆ ಬಾಡಿ ಬೆಂಡಾಗುತ್ತೆ, ಅದನ್ನೇ ಶಿಲ್ಪಿಗಳಲ್ಲಿ ನಮಗೆ ತೋರಿಸಿದ್ದಾರೆ. ಇದು ಬಂದು ಕಪಾಲ ಭೈರವೇಶ್ವರ ಒಂದು ಶಿಲ್ಪಿ, ಇದನ್ನು ಸಹ ನಾವಿಲ್ಲಿ ನೋಡಬಹುದು. ಈ ಶಿಲ್ಪಿ ಬಂದು ತಾಂಡವ ಭೈರವೇಶ್ವರಿ. ಇಲ್ಲಿರುವ ತಬಲವನ್ನ ಸರಿಯಾಗಿ ಗಮನಿಸಿದ್ರೆ ನಿಜವಾದ ಹಗ್ಗದ ತರ ನಮಗೆ ಕಾಣಿಸ್ತದೆ. ಆದರೆ ಇದನ್ನು ಕಲ್ಲಿನಿಂದಲೇ ಕೆತ್ತನೆ ಆದ್ರೆ ಮಾಡಿದ್ದಾರೆ, ಅದನ್ನು ಸಹ ನಾವಿಲ್ಲಿ ನೋಡಬಹುದು. ಈ ಶಿಲ್ಪಿ ನಾಟ್ಯ ಮೋಹಿನಿ. ಹಿಂದೆ ಇರುವ ಬ್ಯಾಕ್ ಗ್ರೌಂಡ್ ನೋಡಿದರೆ ಪೇಪರ್ ಕಟ್ ತರ ಮಾಡಿದ್ದಾರೆ ಶಿಲ್ಪಿಗಳು. ಅದ್ಭುತವಾದಂಥ ವಾಸ್ತುಶಿಲ್ಪದ ಕೆತ್ತನೆ. ಸೊ ಪೇಪರ್ ಮೇಲೆ ಕೂಡ ನಾವು ಆ ಥರ ಮಾಡೋಕ್ಕಾಗಲ್ಲ. ಆಗಿನ ಕಾಲದಲ್ಲಿ ಅವರು ಕಲ್ಲಿನ ಮೇಲೆ ಕೆತ್ತನೆ ಮಾಡಿ ನಮಗೆ ತೋರಿಸಿದ್ದಾರೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇವೆಲ್ಲ ಆನೆಗಳು. ಈ ಆನೆಗಳ ಪ್ರತ್ಯೇಕ ಏನಪ್ಪಾ ಅಂದ್ರೆ, ಇವು ಸುಮಾರು ದೇವಸ್ಥಾನ ಸುತ್ತಲೂ ಒಂದು ಆರ್ನೂರ ಐವತ್ತು ಮೇಲೆ ಆನೆ ಇರ್ಬೋದು. ಆದ್ರೆ ಈ ಆರ್ನೂರ ಐವತ್ತು ಆನೆಗಳು ಒಂದರ ತರ ಇನ್ನೊಂದು ಆನೆ ಇಲ್ಲ ಸ್ನೇಹಿತರೆ, ಪ್ರತಿಯೊಂದು ಡಿಫರೆಂಟ್ ಆಗಿ ಇರ್ತವೆ. ಒಂದು ಆನೆ ಇರೋ ತರನೇ ಇನ್ನೊಂದು ಆನೆ ಇಲ್ಲ. ಇಲ್ಲಿ ಒಂದು ಆನೆ ನೋಡಿ ಕಾಲು ಮುಂದೆ ಇದ್ರೆ ಇನ್ನೊಂದು ಆನೆ ಕಾಲು ಕೆಳಗಡೆ ಇರುತ್ತೆ, ಒಂದು ಆನೆಗೆ ಸೊಂಡಲ್ ಮೇಲೆ ಇದ್ರೆ ಇನ್ನೊಂದು ಆನೆ ಸೊಂಡಲ್ ಕೆಳಗಡೆ ಇರುತ್ತೆ. ನಾವು ಕರೆಕ್ಟಾಗಿ ಗಮನಿಸಿದ್ರೆ ಇಲ್ಲಿ ಆನೆಗಳು ನಡೀತಾ ಇದ್ದಾವೇನೋ ಅಂತ ಒಂದು ಭ್ರಮೆ ಅದು ನಮಗೆ ಕಾಣಿಸುತ್ತೆ ಸ್ನೇಹಿತರೆ. ಆ ಥರ ಒಂದು ಕೆತ್ತನೆ ಮಾಡಿದ್ದಾರೆ ನಮ್ಮ ಪೂರ್ವಜರು. ಇನ್ನು ಹಾಗೆ ಇಲ್ಲಿ ನೋಡ್ತಿದ್ರೆ ಚಿಕ್ಕ ಚಿಕ್ಕ ಸೂಕ್ಷ್ಮವಾಗಿ ಕೂಡ ಕಲ್ಲಿನಲ್ಲಿ ಕೆತ್ತನೆಗಳನ್ನಾದ್ರೆ ಮಾಡಿದ್ದಾರೆ, ಅವುಗಳು ಸಹ ನೋಡ್ಬೋದು. ಆಗಿನ ಕಾಲದ ಅವರ ಜೀವನ ವಿಧಾನ ಶೈಲಿ ಯಾವ ಥರ ಇತ್ತು ಅನ್ನೋದ್ರ ಬಗ್ಗೆ ಇಲ್ಲಿ ಕೆತ್ತನೆ ಆದರೆ ಮಾಡಿದ್ದಾರೆ. ಅವ್ರು ಯಾವ ಥರ ಬೇಟೆ ಆಡ್ತಿದ್ರು, ಯಾವ ಥರ ಆಹಾರವನ್ನು ಅವರು ತಯಾರು ಮಾಡ್ತಿದ್ರು, ಮತ್ತು ಅವರ ಜೀವನ ಶೈಲಿ ಯಾವ ಥರ ಇತ್ತು ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ಕೆತ್ತನೆ ಮಾಡಿ ನಮಗೆ ತೋರಿಸಿದ್ದಾರೆ. ನಾವಿಲ್ಲಿ ನೋಡ್ಬೋದು, ಇದನ್ನೆಲ್ಲ ಸೂಕ್ಷ್ಮ ಕೆತ್ತನೆ ಅಂತಲೇ ಕರೀತಾರೆ ಸ್ನೇಹಿತರೆ. ಇದರ ಮೇಲ್ಗಡೆ ನಮಗೆ ದೊಡ್ಡ ದೊಡ್ಡ ವಿಗ್ರಹಗಳು ಕೂಡ ಕಾಣಿಸ್ತವೆ. ಸುಮಾರು ಇಲ್ಲಿ ದೇವಸ್ಥಾನ ಸುತ್ತಲೂ ಹತ್ತು ಸಾವಿರ ವಿಗ್ರಹಗಳಿದ್ದಾವೆ ಸ್ನೇಹಿತರೆ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಪ್ರಕಾರ. ಇಲ್ಲಿ ನೋಡ್ತಾ ಇಲ್ಲ, ಈ ವಿಗ್ರಹಗಳು ಕೆಳಗಡೆ ಕಾಣಿಸ್ತಿರೋ ವಿಗ್ರಹಗಳಲ್ಲಿ ಡಿಫರೆಂಟ್ ಡಿಫರೆಂಟ್ ಆದ ಹೇರ್ ಸ್ಟೈಲನ್ನು ನಾವು ಗಮನಿಸಬಹುದು. ಒಂದು ವಿಗ್ರಹದಲ್ಲಿರುವಂಥ ಹೇರ್ ಸ್ಟೈಲು ಇನ್ನೊಂದು ವಿಗ್ರಹದಲ್ಲಿಲ್ಲ, ಸಪರೇಟ್ ಸಪರೇಟ್ ಆದಂಥ ಒಂದು ಹೇರ್ ಸ್ಟೈಲ್ಗಳ ನಾವಿಲ್ಲಿ ನೋಡ್ಬೋದು. ಇನ್ನು ಮೇಲ್ಗಡೆ ನಮಗೆ ಮಹಾಭಾರತ ಮತ್ತು ರಾಮಾಯಣದ ಬಗ್ಗೆ ಕೂಡ ಇಲ್ಲಿ ಇವರು ಕತೆ ವಿಗ್ರಹಗಳನ್ನಾದರೆ ಕೆತ್ತನೆ ಮಾಡಿದ್ದಾರೆ. ಅಂದರೆ ರಾಮಾಯಣ ಮತ್ತು ಮಹಾಭಾರತದಲ್ಲಿ ಬರುವಂಥ ದೃಶ್ಯಗಳನ್ನು ಇವರು ಇಲ್ಲಿ ಕೆತ್ತನೆ ಮಾಡಿದ್ದಾರೆ, ಅವುಗಳನ್ನು ಸಹ ನಾವಿಲ್ಲಿ ನೋಡಬಹುದು ಸ್ನೇಹಿತರೆ. ತುಂಬ ಸೂಕ್ಷ್ಮವಾಗಿ ಅದ್ಭುತವಾಗಿ ಈ ಕೆತ್ತನೆಗಳನ್ನು ಇವರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಇನ್ನು ಇದು ನೋಡ್ತಾ ಇದ್ದಿಲ್ಲ, ಈ ಶಿಲ್ಪಿ ಬಂದು ರುದ್ರವೀಣ. ಈ ವೀಣೆ ಇವಾಗ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಸೊ ಮೊದಲ ಕಾಲದಲ್ಲೇ ಚೆನ್ನಾಗಿತ್ತು. ಈ ಶಿಲ್ಪಿ ಬಂದು ರುದ್ರವೀಣ. ವೀಣೆ ಒಂದು ಸ್ವಲ್ಪ ಡ್ಯಾಮೇಜ್ ಆದರೆ ಆಗಿದೆ ಸ್ನೇಹಿತರೆ. ಈ ಶಿಲ್ಪಿ ನೋಡಿ, ಇದು ಬಂದು ನಾನು ಆಗಲೇ ನಿಮಗೆ ತೋರಿಸ್ದೆ, ಇದು Darpana Sundari, one of the masterpiece ಅಂತಲೇ ಹೇಳಿದ್ದೀನಿ. ಅಲ್ಲಿನ್ನ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಇಲ್ಲಿಯವರೆಗೂ ನಾವು ನೋಡಿದ್ದು ಆಗಿನ ಕಾಲದ ಜೀವನ ವಿಧಾನ. ಈಗ ನಾವು ನೋಡ್ತಾ ಇರೋದು ಆಧ್ಯಾತ್ಮಿಕ, ಅಂದರೆ ದೇವರುಗಳ ವಿಗ್ರಹಗಳು. ಇದು ದೇವಸ್ಥಾನದ ಹಿಂದೆ ಇರುತ್ತೆ ಸ್ನೇಹಿತರೆ. ಪೂರ್ತಿಯಾಗಿ ಇಲ್ಲಿಂದ ನಮಗೆ ದೇವರುಗಳ ವಿಗ್ರಹಗಳಾದರೆ ಕಾಣಿಸ್ತವೆ. ಬನ್ನಿ ನಾವು ದೇವರುಗಳ ವಿಗ್ರಹಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ಇಲ್ಲಿ ನೋಡ್ತಿದ್ರಲ್ಲ, ಇದು ರಾವಣ ಕೈಲಾಸ ಪರ್ವತವನ್ನ ಎತ್ತಿರುವಂತ ಒಂದು ಕೆತ್ತನೆ. ಈ ಕೆತ್ತನೆ ಹಳೇಬೀಡಲ್ಲಿ ಇನ್ನೂ ಸೂಪರ್ ಆಗಿರುತ್ತೆ. ನಾನು ಹಳೇಬೀಡು ವಿಡಿಯೋ ಮಾಡ್ಬೇಕಾದ್ರೆ ನಿಮ್ಗೆ ಈ ಕೆತ್ತನೆ ಬಗ್ಗೆ ಹೇಳ್ತೀನಿ. ಇಲ್ಲೂ ಕೂಡ ರಾವಣ ಕೈಲಾಸ ಪರ್ವತವನ್ನು ಎತ್ತಿರುವಂತ ಕೆತ್ತನೆಯನ್ನು ತುಂಬಾ ಚೆನ್ನಾಗಿ ಅದನ್ನ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಮೇಲ್ಗಡೆ ನಮ್ಗೆ ನಾಲ್ಕು ಲೋಕಗಳಾದ್ರೆ ಕಾಣಿಸ್ತವೆ. ನೋಡಕ್ಕೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಈ ಒಂದು ಕೆತ್ತನೆ. ಇಲ್ಲಿ ನೋಡಿ, ಈ ದೇವಸ್ಥಾನಕ್ಕೆ ಒಂಥರ ಕೆಳಗಡೆ ಮಂಟಪ ತರ ಕಾಣಿಸ್ತದೆ ನಮ್ಗೆ. ಕೆಳಗಡೆ ಆನೆಗಳಿರ್ತವೆ, ಆನೆಗಳ ಮೇಲೆ ಸಿಂಹ ಇರ್ತದೆ, ಸಿಂಹದ ಮೇಲೆ ನಮ್ಗೆ ಇಲ್ಲಿ ಕುದುರೆಗಳಾದ್ರೆ ಕಾಣಿಸ್ತವೆ. ಒಬ್ಬ ರಾಜನಿಗೆ ಇರಬೇಕಾದಂತ ಒಂದು ಧೈರ್ಯಶಾಲಿ ಇದು. ಆನೆಗಳನ್ನ ಯಾಕೆ ಕೆಳಗಡೆ ಇಟ್ಟಿದ್ದಾರೆ ಅಂದ್ರೆ ಈ ದೇವಸ್ಥಾನವನ್ನ ಭಾರವನ್ನ ಅವು ಒತ್ತುತ್ತವೆ ಹೊರ್ತವೆ ಅನ್ನೋದಕ್ಕೋಸ್ಕರ ಆನೆಗಳನ್ನ ಅದೇ ಇಲ್ಲಿ ಇಟ್ಟಿದ್ದಾರೆ. ಇನ್ನು ಇಲ್ಲಿ ನೋಡ್ತಾ ಇಲ್ಲ, ಇದು ಪರಮಶಿವನ ವಿಗ್ರಹ. ಮೇಲ್ಗಡೆ ನಮ್ಗೆ ಶ್ರೀಕೃಷ್ಣ ಕಾಣಿಸ್ತಾನೆ. ಎಲೆಯಲ್ಲಿ ಮಲಗಿರುವ ಶ್ರೀಕೃಷ್ಣ ಒಂದು ವಿಗ್ರಹವನ್ನು ನಾವಿಲ್ಲಿ ನೋಡಬಹುದು ಸ್ನೇಹಿತರೆ. ಇದನ್ನೇ ಪಟಪತ್ರ ಸಾಯಿ ಅಂತ ಸಹ ಕರೀತಾರೆ. ತುಂಬಾ ಅದ್ಭುತವಾಗಿ ಚಿಕ್ಕದಾಗಿ ಎಲೆಯಲ್ಲಿ ಮಲಗಿರುವ ಶ್ರೀಕೃಷ್ಣನ ವಿಗ್ರಹವನ್ನ ಇವರು ಇಲ್ಲಿ ಕೆತ್ತನೆ ಆದ್ರೆ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇಲ್ಲ, ಇದು ಚತುರ್ಮುಖ ಬ್ರಹ್ಮನ ವಿಗ್ರಹ. ಚತುರ್ಮುಖ ಬ್ರಹ್ಮನ ಮೇಲ್ಗಡೆ ಒಂದು ಚೈನ್ ಇದೆ. ಆ ಚೈನ್ ಕೆಳಗಡೆ ಒಂದು ಗಂಟೆ ಇದೆ. ಆ ಚೈನ್ ನೋಡಿ ಎಷ್ಟು ನ್ಯಾಚುರಲ್ ಆಗಿ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ, ಅದನ್ನು ಸಹ ನೋಡಬಹುದು. ಇನ್ನಿದು ಇನ್ನು ಇದು ವರಹಾವತಾರ ವಿಗ್ರಹ. ಕೆಳಗಡೆ ರಾಕ್ಷಸ ಇದ್ದಾನೆ, ಆ ರಾಕ್ಷಸನನ್ನ ತುಳಿಯುತ್ತಿರುವ ಹಾಗೆ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಇನ್ನು ಇದು ಬಂದು ನರಸಿಂಹ ಸ್ವಾಮಿಯ ವಿಗ್ರಹ. ನರಸಿಂಹಸ್ವಾಮಿ ಹಿರಣ್ಯಕಶಿಪುನನ್ನ ಹೊಟ್ಟೆ ಬಗೆದು ಕರುಳು ಆಚೆ ತೆಗೆದಿರುವುದನ್ನು ಕೂಡ, ಕರುಳನ್ನು ಕೂಡ ಕಲ್ಲಿನಲ್ಲಿ ಎಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಇನ್ನ ಇದು ಬಂದು ಗಜ ಚರ್ಮಾಂಬಧಾರಿ ಶಿವ. ಈ ಶಿವನ ಕೆಳಗಡೆ ಆನೆ ಇದೆ. ಆನೆಯಲ್ಲಿ ಒಬ್ಬ ರಾಕ್ಷಸ ಅಡಗಿದ್ದಾನೆ. ಆನೆಯ ಹೊಟ್ಟೆ ಸೀಳಿ ಆನೆಯ ಚರ್ಮದಲ್ಲಿ ತನ್ನ ಬಟ್ಟೆಯನ್ನು ಧರಿಸ್ತಾನೆ ಇಲ್ಲಿರುವ ಶಿವ. ಅದಕ್ಕೆ ಇದನ್ನ ಗಜ ಚರ್ಮಾಂಬಧಾರಿ ಅಂತ ಕರೀತಾರೆ. ಇನ್ನು ಹಾಗೆ ಹಿಂದ್ಗಡೆ ನೋಡಿದ್ರೆ ಪೂರ್ತಿಯಾಗಿ ನಮ್ಗೆ ದೇವಸ್ ದೇವರುಗಳ ವಿಗ್ರಹಗಳು ಕಾಣಿಸ್ತವೆ. ಅಂದ್ರೆ ಇಲ್ಲಿ ಶಿವನೂ ಇರ್ತಾನೆ, ಅದೇ ತರ ವಿಷ್ಣು ಮೂರ್ತಿಯ ವಿಗ್ರಹಗಳನ್ನು ಕೂಡ ನಾವಿಲ್ಲಿ ನೋಡಬಹುದು ದೇವಸ್ಥಾನದ ಹಿಂದ್ಗಡೆ. ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ವಿಷ್ಣು ಮೂರ್ತಿಯ ಹೆಂಡತಿಯಾದ ಶ್ರೀದೇವಿ ವಿಗ್ರಹ ಇದು. ಇಲ್ಲಿ ಭೂದೇವಿ ದೇವಸ್ಥಾನ ಕೂಡ ಇದೆ. ಇದು ಶ್ರೀದೇವಿ ದೇವಸ್ಥಾನ ಇದು. ಇಲ್ಲಿ ನೋಡ್ತಾ ಇಲ್ಲ, ಇದು ಭೂದೇವಿಯ ದೇವಸ್ಥಾನ. ಈ ಭೂದೇವಿ ದೇವಸ್ಥಾನದ ಪಕ್ಕದಲ್ಲಿ ನಮ್ಗೆ ಒಂದು ಕಲ್ಯಾಣ ಮಂಟಪ ಕಾಣಿಸ್ತಿದೆ. ಈ ಕಲ್ಯಾಣ ಮಂಟಪವನ್ನ ಶ್ರೀಕೃಷ್ಣ ದೇವರಾಯರು ಕಟ್ಟಿಸಿದ್ದಾರೆ. ಈ ಕಲ್ಯಾಣ ಮಂಟಪಕ್ಕ ಮಂಟಪದ ಪಕ್ಕದಲ್ಲಿ ನಾವು ಶ್ರೀಲಕ್ಷ್ಮಿ ದೇವಸ್ಥಾನವನ್ನು ಸಹ ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ಈ ಕಲ್ಯಾಣ ಮಂಟಪ ಅಂತ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಹಾಗೆ ಸ್ವಲ್ಪ ಮುಂದಕ್ಕೆ ಬಂದ್ರೆ ಇಲ್ಲಿ ನಮ್ಗೆ ವಿಷ್ಣುವಿನ ಪಾದಗಳಾದ್ರೆ ಕಾಣಿಸ್ತವೆ. ಒಂದು ವೇಳೆ ಈ ದೇವಸ್ಥಾನ ಆದ್ರೆ ಕ್ಲೋಸ್ ಆಗಿದ್ರೆ ನಾವು ಈ ವಿಷ್ಣುವಿನ ಪಾದಗಳನ್ನ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಇದು ದೇವಸ್ಥಾನದ ಹಿಂದ್ಗಡೆ ನಮ್ಗೆ ಕಾಣಿಸ್ತದೆ. ಇನ್ನು ಹಾಗೆ ಸ್ವಲ್ಪ ಮುಂದಕ್ಕೆ ಬಂದ್ರೆ ಇಲ್ಲಿ ದ್ರೌಪದಿ ಸ್ವಯಂವರದಲ್ಲಿ ಅರ್ಜುನ ಕೆಳಗಡೆ ನೋಡಿಕೊಂಡು ಮೇಲೆ ಇರುವ ಮೀನನ್ನು ಬಾಣದಿಂದ ಒಡೆಯುವಂತ ಒಂದು ದೃಶ್ಯನ ಇಲ್ಲಿ ಚಿತ್ರೀಕರಣ ಆದ್ರೆ ಮಾಡಿದ್ದಾರೆ. ಇಲ್ಲಿ ನೋಡ್ತಿರ್ಬೋದು, ಇದು ಮ್ಯೂಸಿಕಲ್ ಕಲ್ಲು ಅಂತಾನೆ ಹೇಳ್ತಾರೆ ಸ್ನೇಹಿತರೆ. ಇದನ್ನ ಮುಟ್ಟಿದ್ರೆ ಒಂದು ಟೈಮಲ್ಲಿ ಮ್ಯೂಸಿಕ್ ಬರೋದಂತೆ. ಅದಕ್ಕೋಸ್ಕರನೇ ಇಲ್ಲಿರುವ ಲೋಕಲ್ ಜನ ಇದನ್ನ ಕಲ್ಲಿನಲ್ಲಿ ಒಡೆದು ಒಡೆದು ಹಾಳು ಮಾಡ್ಬಿಟ್ಟಿದ್ದಾರೆ. ಸೊ ಒಂದು ಟೈಮಲ್ಲಿ ಇದನ್ನ ಮುಟ್ಟಿದ್ರೆ ಮ್ಯೂಸಿಕ್ ಹೊರಗಡೆ ಬರೋದಂತೆ. ಇನ್ನು ಹಾಗೆ ಇಲ್ಲಿ ನೋಡ್ತಿಲ್ಲ, ಇವೆಲ್ಲ ಶಿಲಾಬಾಲಿಕೆಗಳು. ಇವು ಭರತನಾಟ್ಯದ ಭಂಗಿಮಗಳು ಸ್ನೇಹಿತರೆ. ಇಲ್ಲಿ ನಾಲ್ಕು ವಿಗ್ರಹಗಳಿದ್ದಾವೆ. ಈ ನಾಲ್ಕು ವಿಗ್ರಹಗಳು ಭರತನಾಟ್ಯ ಭಂಗಿಮದ ಪ್ರಾರಂಭದಲ್ಲಿ ನಮಗೆ ಕಾಣಿಸ್ತವೆ. ಈ ವಿಗ್ರಹ ಕೂಡ ಅಷ್ಟೇ ಭರತನಾಟ್ಯದ ಭಂಗಿಮ. ಈ ವಿಗ್ರಹನು ಭರತನಾಟ್ಯದ ಭಂಗಿಮ ವಿಗ್ರಹಗಳು ಸ್ನೇಹಿತರೆ, ಇವು ನಾಲ್ಕು. ಇನ್ನು ಹಾಗೆ ಸ್ವಲ್ಪ ಮುಂದಕ್ಕೆ ಬಂದ್ರೆ ನಮಗೆ ಇಲ್ಲಿ ಬೇಟೆಗಾರರ ಶಿಲ್ಪಿ ಕಾಣಿಸ್ತಿದೆ. ಕೆಳಗಡೆ ನೋಡ್ ನೋಡಿದ್ರೆ ತನ್ನ ಅಸಿಸ್ಟೆಂಟ್ ಬೇಟೆ ಆಡದೆ ಜಿಂಕೆಯನ್ನ ಹೆಗಲ ಮೇಲೆ ಹಾಕೊಂಡು ಬರ್ತಾ ಇರುವ ಹಾಗೆ ಕೆತ್ತನೆ ಮಾಡಿದ್ದಾರೆ. ಇನ್ನ ಇಲ್ಲಿ ನೋಡ್ತಾ ಇಲ್ಲ, ಇದು ರಂಗನಾಥ ಸ್ವಾಮಿಯ ಕೆತ್ತನೆ. ರಂಗನಾಥ ಸ್ವಾಮಿಯ ಒಕ್ಕಳಿನಿಂದ ತಾವರೆ ಹೂವು ಆಚೆ ಬಂದಿದೆ. ರಂಗನಾಥ ಸ್ವಾಮಿ ಸಮುದ್ರದ ಮಧ್ಯೆಯಲ್ಲಿ ಮಲಗಿರುವ ಹಾಗೆ ಈ ಕೆತ್ತನೆಯನ್ನ ಮಾಡಿದ್ದಾರೆ. ಇನ್ನ ಈ ಶಿಲಾಬಾಲಿಕೆ ಬಂದು ಭಸ್ಮಮೋಹಿನಿ ಶಿಲ್ಪ ಇದು. ಇದನ್ನು ನಾವು ಇಲ್ಲಿ ನೋಡ್ಬೋದು. ಇನ್ನ ಇದು ಬಂದು ಅಸ್ಟ್ರಾಲಜಿ ಲೇಡಿ, ಕೈಯಲ್ಲಿ ಗೆರೆಗಳು ಸಹ ನಮಗೆ ಕಾಣಿಸ್ತವೆ. ಇನ್ನ ಇದು ಬಂದು ನಾಗವೀಣೆ ಶಿಲ್ಪೆ ಇದು ಸ್ನೇಹಿತರೆ. ಹಾಗೆ ಸ್ವಲ್ಪ ಮುಂದಕ್ಕೆ ಬಂದ್ರೆ ಇದು ಅಹಂಕಾರಿ ಲೇಡಿ ಶಿಲ್ಪೆ, ಅಂದ್ರೆ ಪ್ರೌಡ್ ಲೇಡಿ ಅಂತಾನೆ ಹೇಳ್ಬೋದು. ಇನ್ನು ಹಾಗೆ ಸ್ವಲ್ಪ ಮುಂದಕ್ಕೆ ಬಂದ್ರೆ ಇದು ಗಾನ ಮಂಜುರಿಯ ಶಿಲ್ಪೆ ಇದು. ಇನ್ನು ಹಾಗೆ ಸ್ವಲ್ಪ ಮುಂದಕ್ಕೆ ಬಂದ್ರೆ ಇದು ಇದು ತಿಲ್ಲಾನ ನೃತ್ಯದ ಒಂದು ಶಿಲ್ಪೆ. ಇನ್ನು ಹಾಗೆ ಸ್ವಲ್ಪ ದೇವಸ್ಥಾನದ ಸ್ವಲ್ಪ ಈ ಕಡೆ ಬಂದ್ರೆ ನಮಗೆ ಇಲ್ಲೊಂದು ಕಂಬ ಕಾಣಿಸ್ತಿದೆ. ಈ ಕಂಬ ಸುಮಾರು ಮೂವತ್ತ ಆರು ಅಡಿ ಇದೆ ಸ್ನೇಹಿತರೆ. ಆದ್ರೆ ಈ ಕಂಬ ಮೂರು ಕಡೆ ಗಾಳಿಯಲ್ಲಿ ತೇಲ್ತಾ ಇದೆ, ಒಂದು ಕಡೆ ಮಾತ್ರ ಭೂಮಿಗೆ ಟಚ್ ಆಗಿದೆ. ಅದನ್ನು ಸಹ ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ. ನಾನು ಇವಾಗ ನಿಮ್ಗೆ ಜೂಮ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಮೂರು ಕಡೆ ಇದು ಗಾಳಿಯಲ್ಲಿ ತೇಲ್ತಾ ಇದೆ, ಒಂದು ಭಾಗ ಮಾತ್ರ ನೆಲಕ್ಕೆ ಅಂಟಿಕೊಂಡಿದೆ ಸ್ನೇಹಿತರೆ. ಇನ್ನಾಗೆ ಈ ದೇವಸ್ಥಾನವನ್ನು ನೋಡ್ಬೇಕಾದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ನಿಮಗೆ ಫ್ರೀ ಟೈಮ್ ಸಿಕ್ಕಾಗ ಈ ಬೇಲೂರು ಚೆನ್ನಕೇಶವ ದೇವಸ್ಥಾನಕ್ಕೆ ಒಂದ್ಸಲ ಭೇಟಿ ಕೊಡಿ ಸ್ನೇಹಿತರೆ. ಅದ್ಭುತವಾದಂಥ ವಾಸ್ತುಶಿಲ್ಪದ ಕೆತ್ತನೆಗಳು ಇಲ್ಲಿ ನಮ್ಮನ್ನ ಮೈ ಮರೆಸ್ತವೆ ಅಂತಲೇ ಹೇಳ್ಬೋದು. ನೋಡೋಕೆ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.